মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ಧ್ವನಿ ತುಣುಕು 171. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸ್ತಾ ಇದ್ದ ಹಾಗೆ ಪ್ರವಾದಿಯ ಪತ್ರಗಳು ಅನ್ನುವಂಥ ಅಧ್ಯಾಯವನ್ನು ಗಮನಿಸ್ತಿದ್ವಿ. ಅದರಲ್ಲಿ ಸ್ವಾಮೀಜಿ ತಮ್ಮ ಭಾರತದ ಶಿಷ್ಯರನ್ನ ಕಾರ್ಯೋನ್ಮುಖರನ್ನಾಗಿಸೋದಕ್ಕೆ ಪ್ರಚೋದನೆಯನ್ನ ಮಾರ್ಗದರ್ಶನವನ್ನು ಕೊಡ್ತಾ ಹೀಗೆ ಬರಿತಾ ಇದ್ದದ್ದನ್ನು ಕೂಡ ಗಮನಿಸಿದ್ವಿ. ಶ್ರೀಮಂತರು ಅಂತ ಅನ್ನಿಸ್ಕೊಂಡವರಿಂದ ಹೆಚ್ಚೇನೂ ನಿರೀಕ್ಷಿಸಬೇಡಿ. ಅವರು ಬದುಕಿರಬೇಕಾಗಿರೋದಕ್ಕಿಂತ ಹೆಚ್ಚಾಗಿ ಮೃತಪ್ರಾಯರಾಗಿ ಇರ್ತಾರೆ ಅನ್ನೋದು ಸರಿಯಾಗತ್ತೆ. ಭರವಸೆ ಇರುವಂಥದ್ದು ನಿಮ್ಮಲ್ಲಿ, ಬಡವರು ಪ್ರಾಮಾಣಿಕರಾಗಿರುವಂಥ ನಿಮ್ಮಲ್ಲಿ. ಭಗವಂತನಲ್ಲಿ ಶ್ರದ್ಧೆಯನ್ನಿಡಿ, ಯೋಜನೆಗಳನ್ನು ಹೂಡ್ತಾ ಕುಳಿತುಕೊಳ್ಬೇಡಿ, ಅದರಿಂದ ಏನೂ ಪ್ರಯೋಜನ ಇಲ್ಲ. ಆರ್ತರಾಗಿ ಮರುಗ್ತಾ ಭಗವಂತನ ನೆರವನ್ನು ಎದುರು ನೋಡ್ತಾ ಅದು ಬಂದೇ ಬಿಡತ್ತೆ ಅಂತ ಹೇಳ್ತಿದ್ರು. ಹಾಗೆ ಹೇಳ್ತಾರೆ, ಭಾರತದಲ್ಲಿ ತಮ್ಮ ಯೋಜನೆಗಳನ್ನು ಕಾರ್ಯರೂಪಕ್ಕೆ ತಂದು ಅವು ಗುರಿ ಸೇರುವವರೆಗೂ ನಿಲ್ಬಾರದು ಅನ್ನೋದನ್ನು ಸ್ವಾಮೀಜಿ ಬಯಸಿದ್ರು. ಹಾಗಾಗಿ ಅವರು ತಮ್ಮ ಆದೇಶಗಳನ್ನು ಮಧುರವಾಗಿಸುವುದಕ್ಕೆ ಹೋಗಲಿಲ್ಲ. ಅವರ ಆಜ್ಞೆ ಸಾಕಷ್ಟು ಕಠಿಣವಾಗಿರ್ತಿತ್ತು. ಯಾಕೆ ಅಂದರೆ ಅವರ ದೃಷ್ಟಿಯಲ್ಲಿ ಭಾರತದ ಪುನರುದ್ಧಾರಕ್ಕೆ ಅರೇ ಬರೇ ತ್ಯಾಗ ಎಲ್ಲ ಸಾಕಾಗೋದಿಲ್ಲ. ಹಾಗಾಗಿ ಅದೇ ಪತ್ರದಲ್ಲಿ ಮತ್ತೆ ಬರಿತಾ ಹೇಳ್ತಾರೆ ಸ್ವಾಮೀಜಿ, ಅಲ್ಲಿ ಒಂದು ದಿನಗಳಲ್ಲಿ ಇವೆಲ್ಲವೂ ಕೂಡ ಒಂದು ದಿನಸದಲ್ಲಿ ಆಗುವಂಥ ಕೆಲಸ ಅಲ್ಲ. ಪಥ ಅನ್ನುವಂಥದ್ದು ಅತ್ಯಂತ ಭಯಾನಕವಾದ ಮುಳ್ಳುಗಳಿಂದ ತುಂಬಿದೆ. ಆದರೆ ಸ್ವಯಂ ಪಾರ್ಥ ಸಾರಥಿಯೇ ನಮ್ಮ ಸಾರಥಿಯಾಗಿರೋದಕ್ಕೆ ಸಿದ್ಧನಾಗಿದ್ದಾನೆ ಅಂತ ಎಲ್ಲ ಶಿಷ್ಯರನ್ನ ಹುರಿದುಂಬಿಸೋದಕ್ಕೆ ಪ್ರಯತ್ನಿಸ್ತಾ ಇದ್ದಾರೆ. ಹೇಳ್ತಾರೆ, ಬನ್ನಿ ಓ ನನ್ನ ಸಹೋದರರೇ, ಎದುರಿಸಿ ಎಲ್ಲ ಕಷ್ಟಗಳನ್ನು. ಅದೊಂದು ಮಹೋನ್ನತ ಕಾರ್ಯ ಅಲ್ದಲೇ ನಾವು ಬಹಳ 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 ಕಳೆದಿದ್ದೀವಿ. ಆದರೆ ನಾವು ಭಗವಂತನ ಮಕ್ಕಳು ಅನ್ನೋದನ್ನು ನಾವು ನೆನ್ಪಿಟ್ಕೊಳ್ಬೇಕು. ನಾವು ದಿವ್ಯ ಜ್ಯೋತಿಯ ಕಿಡಿಗಳು. ಭಗವಂತನಿಗೆ ಜಯವಂತ ಹೇಳ್ತಾ ಮುಂದೆ ಸಾಗಿದ್ರೆ ಭಗವಂತನ ಕೃಪೆ ನಮಗಿದ್ದೇ ಇರುತ್ತೆ. ಹಾಗೆ ಹೇಳ್ತಾರೆ ಸ್ವಾಮೀಜಿ, ಅನುಕಂಪೆ, ಜ್ವಲಂತ ಶ್ರದ್ಧೆ ಮತ್ತು ಜ್ವಲಂತ ಅನುಕಂಪೆ. ಈ ಜೀವನ ಏನು, ಈ ಮರಣ ಏನೂ ಅಲ್ಲ, ಈ ಹಸಿವು ಏನೂ ಅಲ್ಲ, ಈ ಚಳಿಯು ಕೂಡ ಏನಲ್ಲ. ಭಗವಂತನಿಗೆ ಜಯವಾಗಲಿ ಅಂತ ಹೇಳಿ ಅನ್ನೋದನ್ನು ತಿಳಿಸಿದ್ರು. ಹಾಗೆ ಹೇಳ್ತಾರೆ, ಭಗವಂತನೇ ನಮ್ಮ ಸೇನಾ ನಾಯಕ.
ಯಾರು ಕೆಳಗೆ ಬಿದ್ದರು ಅನ್ನೋದನ್ನು ನೋಡೋದಕ್ಕೆ ಹೋಗಬೇಡಿ, ಹಿಂದಿರುಗಿ ನೋಡದಿರಿ, ಸದಾ ಮುನ್ನಡೀತಾ ಇರಿ, ನುಗ್ಗಿ ನಡೆಯಿರಿ. ಓ ನನ್ನ ಪ್ರೀತಿಯ ಸೋದರರೇ, ಇದೇ ಪ್ರಕಾರವಾಗಿ ನಾವು ಮುನ್ನಡೀತಾ ಹೋಗಬೇಕು. ಒಬ್ಬ ಬೀಳ್ತಾನೆ, ಮತ್ತೊಬ್ಬ ಅದನ್ನು ಮುಂದುವರಿಸ್ತಾನೆ ಅಂತ ಪತ್ರದಲ್ಲಿ ಬರೆದದ್ದನ್ನು ಗಮನಿಸಿದ್ವಿ. ಈಗ ಅದರ ಮುಂದುವರೆದ ಭಾಗ. ಭಾರತದ ಇತಿಹಾಸದ ಹಿನ್ನೆಲೆಯಲ್ಲಿ ಹಾಗೆ ಅದರ ಭವಿಷ್ಯದ ಮುಂಬೆಳಕಿನಲ್ಲಿ ಅದಕ್ಕೆ ಅತ್ಯಂತ ಸೂಕ್ತವಾದಂಥ ಒಂದು ಸಂದೇಶ ಇತ್ತು. ಇಂತಹ ಅದ್ಭುತ ಆಲೋಚನೆಗಳನ್ನು ಚಿಂತಿಸ್ತಾ ಅದ್ಭುತ ಮಾತುಗಳನ್ನು ಬರಿಬೇಕಾದ್ರೆ ಸ್ವಾಮೀಜಿ ಭಾರತದ ನಾಡಿ ಮಿಡಿತವನ್ನು ಅದೆಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಿರಬೇಕು ಅನ್ನೋದನ್ನು ನಾವು ಭಾವಿಸ್ಬೇಕು. ಅವರ ಈ ಮಾತುಗಳು ಭಾರತೀಯರ ಹೃದಯವನ್ನು ಸ್ಪಂದಿಸುವಂಥದ್ದು, ಅವರ ಯೋಜನೆಗಳು ಗುರಿಯತ್ತ ಮುನ್ನಡೆಯುವಂತೆ ಮಾಡುವಂಥದ್ದು. 1893ರ ನವೆಂಬರ್ 2ನೇ ತಾರೀಕಿನಂದು ಅಳಸಿಂಗ ಪೆರುಮಾಳರಿಗೆ ಬರೆದಂತಹ ಪತ್ರದಲ್ಲಿ ಸ್ವಾಮೀಜಿ ಮೊದಲನೇ ಬಾರಿಗೆ ಸಮ್ಮೇಳನದಲ್ಲಿನ ತಮ್ಮ ಯಶಸ್ಸಿನ ಬಗ್ಗೆ ಪ್ರಸ್ತಾಪ ಮಾಡಿದ್ರು. ಆದರೆ ತಕ್ಷಣ ಪತ್ರದ ಧಾಟಿಯನ್ನ ಬದಲಿಸ್ತಾರೆ. ತಮ್ಮ ಮನದಾಳದ ಏಕೈಕ ಚಿಂತನೆಯಾಗಿದ್ದಂಥದ್ದು ಭಾರತದ ಪುನರುತ್ಥಾನದ ಬಗ್ಗೆ ತಮ್ಮ ಆಲೋಚನೆಗಳನ್ನು ಹರಿಸೋದಕ್ಕೆ ಪ್ರಾರಂಭಿಸಿದ್ರು. ಅದರಲ್ಲಿ ಸ್ವಾಮೀಜಿ ಹೀಗೆ ಬರಿತಾ ಹೇಳ್ತಾರೆ, ಹಿಂದೂವಾದವನು ತನ್ನ ಧರ್ಮವನ್ನ ಯಾವತ್ತಿಗೂ ಬಿಡಬಾರದು, ಆದರೆ ಧರ್ಮವನ್ನ ಅದರ ಎಲ್ಲೆಯ ಒಳಗಡೆ ಇರಿಸ್ಕೊಂಡು ಸಮಾಜ ಬೆಳೆಯೋದಕ್ಕೆ ಸ್ವಾತಂತ್ರ್ಯ ಕೊಡಬೇಕು. ಭಾರತದ ಸುಧಾರಕರೆಲ್ಲರೂ ಕೂಡ ಪುರೋಹಿತಶಾಹಿಯ ಘೋರ ಅಪರಾಧಗಳಿಗೂ ಕೂಡ ಸಮಾಜದ ಅವನತಿಗೂ ಕೂಡ ಧರ್ಮವನ್ನೇ ಹೊಣೆಯಾಗಿಸುವಂತಹ ದೊಡ್ಡದಾದ ಒಂದು ತಪ್ಪನ್ನ ಮಾಡಿದ್ರು. ಅವರು ನಿಜಕ್ಕೂ ಕೂಡ ಅವಿಚ್ಛಿನ್ನವಾದ ಧರ್ಮವನ್ನ ಕಟ್ಟಡದವನ್ನ ಕಿತ್ತೆಸೆಯೋದಕ್ಕೆ ಪ್ರಯತ್ನಿಸಿದ್ರು. ಅದರ ಪರಿಣಾಮ ಏನಾಯಿತು? ಗೆದ್ವೇನು? ಇಲ್ಲ, ನಮಗೆ ಸಿಕ್ಕಿದ್ದೆಲ್ಲ ಬರೀ ಸೋಲು. ಭಗವಂತ ಬುದ್ಧನಿಂದ ಹಿಡಿದು ರಾಜಾರಾಮ್ ಮೋಹನ್ ರಾಯರವರೆಗೆ ಪ್ರತಿಯೊಬ್ಬರು ಕೂಡ ಜಾತಿ ಪದ್ಧತಿಯನ್ನ ಧರ್ಮದ ಒಂದು ಅಂಗ ಅಂತ ಪರಿಗಣಿಸಿದ್ರು. ಅವೆರಡನ್ನು ಒಟ್ಟಿಗೆ ನಿರ್ನಾಮಗೊಳಿಸೋದಕ್ಕೆ ಪ್ರಯತ್ನ ಮಾಡ್ತಾ ಕಡೆಗೆ ಎಲ್ಲರೂ ಸೋತ್ರು. ಆದರೆ ಈ ಪುರೋಹಿತ ವರ್ಗದವರು ಎಷ್ಟೇ ಹಾರಾಡಿದ್ರು, ಎಷ್ಟೇ ಆರ್ಭಟ ಮಾಡಿದ್ರು ಜಾತಿ ಅನ್ನುವಂಥದ್ದು ಒಂದು ಸಾಮಾಜಿಕ ವ್ಯವಸ್ಥೆ ಮಾತ್ರವೇ ಅಂತ ಅನ್ಕೊಂಡ್ರು. ತನ್ನ ಉದ್ದೇಶಿತ ಸೇವೆಯನ್ನ ಸಲ್ಲಿಸಿದಂಥ ಮೇಲೆ ಈಗ ಅದು ಭಾರತದ ವಾತಾವರಣವನ್ನೆಲ್ಲದನ್ನು ಕೂಡ ತನ್ನ ದುರ್ವಾಸನೆಯಿಂದ ತುಂಬಿಸ್ಬಿಟ್ಟಿದೆ. ಅದನ್ನು ಹೋಗಲಾಡಿಸೋದಕ್ಕೆ ಇರುವಂಥ ಏಕೈಕ ಮಾರ್ಗ ಏನು ಗೊತ್ತೇನೋ? ಜನರಿಗೆ ಅವರು ಕಳೆದುಕೊಂಡಂಥ ಸಾಮಾಜಿಕ ವೈಯಕ್ತಿಕತೆಯನ್ನ ಮರಳಿ ದೊರಕಿಸಿಕೊಡುವಂಥದ್ದು. ಇಲ್ಲಿ ಅಂದರೆ ಅಮೆರಿಕಾದಲ್ಲಿ ಹುಟ್ಟುವಂತಹ ಪ್ರತಿಯೊಬ್ಬನೂ ಕೂಡ ತಾನೊಬ್ಬ ಮನುಷ್ಯ ಅನ್ನೋದನ್ನು ಅರ್ಥ ಮಾಡ್ಕೊಂಡಿದ್ದಾನೆ. ಭಾರತದಲ್ಲಿ ಹುಟ್ಟುವಂಥ ಪ್ರತಿಯೊಬ್ಬನೂ ಕೂಡ ತಾನು ಸಮಾಜದ ಗುಲಾಮ ಅಂತಲೇ ನಂಬ್ತಾನೆ.
ಬೆಳವಣಿಗೆ ಅನ್ನುವಂಥದ್ದು ಸಾಧ್ಯವಾಗುವಂಥದ್ದು ಸ್ವಾತಂತ್ರ್ಯದ ಸ್ಥಿತಿಯಲ್ಲಿ ಮಾತ್ರವೇ ಹೊರತು ಮತ್ಯಾವುದರಲ್ಲೂ ಅಲ್ಲ. ಆ ಸ್ವಾತಂತ್ರ್ಯವನ್ನು ಕಿತ್ಕೊಂಡ ವೆರಿ ತಕ್ಷಣವೇ ಅವನತಿ ಪ್ರಾರಂಭ ಆಗತ್ತೆ. ಆಧುನಿಕ ಯುಗದ ಸ್ಪರ್ಧಾತ್ಮಕತೆ ಅನ್ನುವಂಥದ್ದು ಅದರ ಆರಂಭದೊಂದಿಗೆ ಜಾತಿ ಪದ್ಧತಿ ಹೇಗೆ ವೇಗವಾಗಿ ನಿರ್ನಾಮವಾಗ್ತಿದೆ ಅನ್ನೋದನ್ನು ನೋಡ್ತಿಲ್ವೇನೋ? ಈಗ ಅದನ್ನು ಕೊಲ್ಲುವುದಕ್ಕೆ ಯಾವ ಉಪಾಯವೂ ಕೂಡ ನಮಗೆ ಬೇಕಾಗಿಲ್ಲ ಅಂತ ಸ್ವಾಮೀಜಿ ತಿಳಿಸ್ತಾ ಇದ್ದಾರೆ. ಹಾಗೆ ಮಾತನ್ನು ಮುಂದುವರಿಸ್ತಾ ಸ್ವಾಮೀಜಿ, ಭಾರತೀಯ ಸ್ತ್ರೀಯರ ಸ್ಥಿತಿಗತಿಗಳನ್ನು ಸುಧಾರಿಸಬೇಕು ಅನ್ನೋದು ಭಾರತದ ಪುನರುತ್ಥಾನದ ಬಗೆಗಿನ ಸ್ವಾಮೀಜಿಯ ಯೋಜನೆಯ ಒಂದು ಮುಖ್ಯಾಂಶವಾಗಿ ಇಲ್ಲಿ ತಿಳಿಸ್ತಾರೆ. ಅಮೆರಿಕಾದ ಸಮಾಜದಲ್ಲಿ ಸ್ತ್ರೀಯರು ಹೊಂದಿದ್ದಂತಹ ಗೌರವಯುತ ಸ್ಥಾನ ಹಾಗೆ ಅವರು ಹೊಂದಿದ್ದಂತಹ ಪ್ರಭಾವವನ್ನು ನೋಡಿ ಸ್ವಾಮೀಜಿ ನಿಜಕ್ಕೂ ವಿಸ್ಮಯಮುಖರಾಗ್ಬಿಟ್ರು. ಮಹಿಳೆಯರಿಗೆ ಅಮೆರಿಕನ್ನು ಕೊಡುವಂತಹ ಸ್ಥಾನ ಅವರ ಸಮಾಜದ ಸುಸ್ಥಿತಿಗೆ ಮುಖ್ಯವಾದ ಕಾರಣ ಅನ್ನೋದನ್ನು ಸ್ವಾಮೀಜಿ ಗಮನಿಸಿದ್ರು. ಒಂದು ಪತ್ರದಲ್ಲಿ ಸ್ವಾಮೀಜಿ ಬರೀತಾ ಹೀಗೆ ಬರೀತಾರೆ, ನಿಜವಾದ ಶಕ್ತಿಯ ಉಪಾಸಕರು ಯಾರು ಅಂತ ಗೊತ್ತೇನು ನಿನಗೆ? ಯಾವನು ಭಗವಂತನು ಸರ್ವವ್ಯಾಪಿಯಾದ ಶಕ್ತಿ ಅಂತ ಬಲ್ಲನೋ, ಹಾಗೆ ಸ್ತ್ರೀಯರನ್ನ ಆ ಶಕ್ತಿಯ ಆವಿರ್ಭಾವ ಅಂತ ಕಾಣ್ತಾನೋ ಅವನೇ ನಿಜವಾದ ಶಕ್ತಿಯ ಉಪಾಸಕ. ಇಲ್ಲಿನ ಅಂದರೆ ಅಮೆರಿಕಾದ ಅನೇಕ ಪುರುಷರು ಸ್ತ್ರೀಯರನ್ನ ಅದೇ ದೃಷ್ಟಿಯಿಂದ ನೋಡ್ತಾರೆ. ಮನು ಮಹರ್ಷಿಯು ಕೂಡ ಅದನ್ನು ಹೇಳಿದ್ದ. ಎಲ್ಲಿ ನಾರಿಯರನ್ನ ಚೆನ್ನಾಗಿ ನೋಡ್ಕೊಳ್ಳಲ್ಪಡ್ತಾರೋ ಮತ್ತು ಸಂತೋಷದಿಂದ ಇರ್ತಾರೋ ಅಂತಹ ಕುಟುಂಬಗಳನ್ನು ದೇವತೆಗಳೇ ಬಂದು ಹರಿಸ್ತಾರೆ ಅಂತ. ಅಂದರೆ ಯತ್ರ ನಾರ್ಯಾಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾ ಅಂತ. ಇಲ್ಲಿ ಪುರುಷರು ಸ್ತ್ರೀಯರ ಜೊತೆಗೆ ಅತ್ಯಂತ ಶ್ರೇಷ್ಠವಾದ ರೀತಿಯಲ್ಲಿ ನಡ್ಕೊಳ್ತಾರೆ. ಹಾಗಾಗಿ ಅವರು ಅಷ್ಟು ಸ್ವತಂತ್ರರು, ಅಷ್ಟು ಉತ್ಸಾಹಶಾಲಿಗಳು, ಅಷ್ಟು ವಿದ್ಯಾವಂತರು, ಅಷ್ಟು ಶ್ರೀಮಂತರು. ಹಾಗಾದರೆ ನಾವು ಅಂದರೆ ಭಾರತದವ್ರು ಯಾಕೆ ಗುಲಾಮರ ಹಾಗೆ ಕಷ್ಟಪಡ್ತಾ ಮೃತಪ್ರಾಯರಾಗಿ ಬದುಕ್ತಾ ಇದ್ದೇವೆ? ಉತ್ತರ ಸ್ವತಃ ಸಿದ್ಧವಾಗಿದೆ. ನೀವು ನಿಮ್ಮ ಸ್ತ್ರೀಯರ ಪರಿಸ್ಥಿತಿಯನ್ನು ಉತ್ತಮಪಡಿಸೋದಕ್ಕೆ ಸಾಧ್ಯವೇನು? ಸ್ತ್ರೀಯರಿಗೆ ಸ್ವಾತಂತ್ರ್ಯ ಕೊಡೋದಕ್ಕೆ ಸಾಧ್ಯವೇನು? ಹಾಗಾದರೆ ನೀವು ಅಭಿವೃದ್ಧಿ ಹೊಂದುವಂತಹ ಆಸೆಯನ್ನು ಇಟ್ಕೊಳ್ಬೋದು. ಸ್ತ್ರೀಯರಿಗೆ ಸ್ವಾತಂತ್ರ್ಯವನ್ನು ಕೊಡೋದಕ್ಕೆ ನೀವು ಸಿದ್ಧ ಇಲ್ಲ ಅನ್ನೋದಾಯಿತು ಅಂತಂದರೆ ನೀವು ಈಗಿರುವಷ್ಟೇ ಹಿಂದಿಳಿಯುತ್ತಿರ್ತೀರ ಅಂತ ಸ್ವಾಮೀಜಿ ಬರೆದ್ರು. ಸ್ವಾಮೀಜಿಯ ಈ ಎಲ್ಲ ಆಲೋಚನೆಗಳು, ಉಪಾಯಗಳು ಆಧಾರಿತವಾಗಿರುವಂಥದ್ದು ಒಂದು ಆಲೋಚನೆಯ ಮೇಲೆ. ಅದೇ ಭಾರತೀಯ ಸಮಾಜದಲ್ಲಿ ಆಲೋಚನಾ ಸ್ವಾತಂತ್ರ್ಯ ಹಾಗೂ ಕ್ರಿಯಾ ಸ್ವಾತಂತ್ರ್ಯದ ವಾತಾವರಣ ನಿರ್ಮಿಸಬೇಕು. ಈ ಮೂಲಭೂತ ಅವಶ್ಯಕತೆಯನ್ನು ಅವರು 1894ರ ಜನವರಿಯಲ್ಲಿ ತಮ್ಮ ಮದ್ರಾಸಿ ಶಿಷ್ಯರಿಗೆ ಒಂದು ಪತ್ರವನ್ನು ಬರಿತಾ ಹೀಗೆ ವಿಶದೀಕರಿಸ್ತಾರೆ. ಏನಂತ ಬರೆದ್ರು ಅನ್ನೋದನ್ನು ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.